Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣದಲ್ಲಿ ನೀ ಕಡು ಕರುಣಿ ನೀನೆಂದೆರೆದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಲ್ಪಸಾಧನ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ ಮೂವತ್ತೆರಡನೇ ಪದ್ಯ. ದ್ವಿಶತ ಕಲ್ಪಗಳಲ್ಲಿ ಬಿಡದೆ ಹೆಸರಿನಿಂದಲೇ ಕರೆಸಿದನು ತನ್ನ ಅಮರರೊಳಗಿದ್ದು ಮಾಡುವನವರ ಸಾಧನವ. ಅಸದುಪಾಸನೆ ಗೈವ ಕಲ್ಯಾದ ಸುರ ಸಂಹರಿಸಿ ತಾಪೊಂಬಸಿರ ಪದವೈದಿದನು ಗುರುಪವಮಾನ ಸತಿಯೊಡನೆ. ದ್ವಿಶತ ಕಲ್ಪಗಳಲ್ಲಿ, ಎರಡು ನೂರು ಬ್ರಹ್ಮಕಲ್ಪಗಳಲ್ಲಿ ರುಜುತ್ವೇನ ವಿಶೇಷ ಅಪರೋಕ್ಷ ಸಾಧನ ನಂತರ ನೂರು ಕಲ್ಪ ನೂರು ಕಲ್ಪ ಸುಖ ಪ್ರಾರಬ್ಧ ಭೋಗ ಈ ಪ್ರಕಾರ ನಿಯಮದಂತೆ ಈ ಪೆಸರಿನಿಂದಲೇ ಕರೆಸಿದನು. ಹಿಂದೆ ಹೇಳಿದ ನೂರು ನಾಮಗಳಿಂದ ಒಂದೊಂದು ಕಲ್ಪದಲ್ಲಿ ಒಂದೊಂದು ನಾಮಗಳಿಂದ ಕರೆಸಿಕೊಳ್ಳುತ್ತಾ ವಾಯು ಪದವಿಗೆ ಬಂದ ನಂತರ ಸಮಸ್ತ ತತ್ವ ನಿಯಾಮಕರಾಗಿ ತನ್ನ ಶಾಮರೊಳಗಿದ್ದು ತನ್ನ ಅಧೀನದಲ್ಲಿರುವಂತಹ ಗರುಡ ಶೇಷಾದಿ ದೇವತೆಗಳಲ್ಲಿದ್ದು ಅವರ ಸಾಧನವ ಮಾಡುವ ಆಯಾ ತತ್ವಪತಿಗಳಾದಂತಹ ದೇವತೆಗಳ ನಿಯಾಮಕರಾಗಿ ಅವರಿಗೆ ಪ್ರೇರಿಸಿ ಎಲ್ಲ ದೇವತೆಗಳ ಸಾಧನಗಳ ಸಾಧನವನ್ನು ಮಾಡಿಸ್ತಾರೆ. ಅಲ್ಲದೆ ಅಸದುಪಾಸನೆಗೈವ ಮಿಥ್ಯೋಪಾಸನೆ ಮಾಡುವಂತಹ, ಅಂದರೆ ಜೀವ ಬ್ರಹ್ಮ ಐಕ್ಯ ಉಪಾಸನೆ ಮಾಡುವಂತಹ ಕಲ್ಯಾದ ಅಸುರರ ಸಂಹರಿಸಿ ದೈತ್ಯಾದಿಗಳಲ್ಲಿ ಶ್ರೇಷ್ಠನಾಗಿರುವಂತಹ ಕಲ್ಯಾದಿ ದೈತ್ಯರನ್ನು ಸದೆಬಡೆದು ನುಗ್ಗೊತ್ತಿ ಹನುಮ ಭೀಮ ಮಧ್ವಾವತಾರಗಳಲ್ಲಿಯೂ ನಾನಾ ವಿಧವಾಗಿರುವಂತಹ ದೈತ್ಯ ದಾನವರನ್ನು ಸಂಹಾರ ಮಾಡಿ ಪವಮಾನ ವಾಯುದೇವರು ಪವಮಾನ ನಾಮಕ ವಾಯುದೇವರು ಸತಿಯೊಡನೆ ತನ್ನ ನಿಯತ ಪತ್ನಿಯಾಗಿರುವಂತಹ ಭಾರತೀ ದೇವಿಯರೊಡನೆ ಇನ್ನೂರನೇ ಕಲ್ಪಕ್ಕೆ ಪೊಂಬಸಿರ ಪದವನೈದಿದನು. ಬಂಗಾರದೊಳ ಹಿರಣ್ಯಗರ್ಭ ಬ್ರಹ್ಮದೇವರ ಪದವಿಯನ್ನು ಹೊಂದಿದ್ದಾರೆಂದು ವಾಯುದೇವರ ಮಹಾತ್ಮೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅನಮಿಶರ ನಾಮದಲ್ಲಿ ಕರೆಸುವ ಅನಿಲ ದೇವನು ಒಂದು ಕಲ್ಪಕ್ಕೆ ವನಜ ಸಂಭವ ನೆನೆಸಿ ಎಂಬತ್ತೇಳುವರೆ ವರುಷ ಗುಣತ್ರಯ ವರ್ಜಿತನ ಮಂಗಳ ಗುಣರೂಪ ಕ್ರಿಯೆ ಸ್ವರೂಪಗಳು ಪಾಸನಮು ಅವ್ಯಕ್ತಾದಿ ಪೃಥ್ಯಂತರದಿ ಇರುತಿಹದು.
ಇಲ್ಲಿ ಹೇಳ್ತಾ ಇದ್ದಾರೆ, ಅನಿಮಿಷರ ನಾಮದಲ್ಲಿ ಅಂದರೆ ವಾಯುದೇವರು, ಅನಿಲ ದೇವನು ವಾಯುದೇವರು ಒಂದು ಕಲ್ಪಕ್ಕೆ ತಮ್ಮ ನೂರ ತೊಂಬತ್ತೊಂಬತ್ತು ಸಾಧನದ ಒಂದು ಕಲ್ಪದಲ್ಲಿ ಅನಿಮಿಷರ ನಾಮದಲ್ಲಿ, ಅನಿಮಿಷರು ಅಂದರೆ ದೇವತೆಗಳು, ನಿದ್ರಾರಹಿತರಾಗಿರುವಂತಹ, ರೆಪ್ಪೆಗಳೇ ಇಲ್ಲದೆ ಇರುವಂತಹ ಅಂತಹ ದೇವತೆಗಳಿಗೆ ನಿದ್ರಾ ಅಜ್ಞಾನಾದಿಗಳು ಯಾವೂ ಇಲ್ಲ, ಅದಕ್ಕೋಸ್ಕರ ಅವರಿಗೆ ಅನಿಮಿಷರು ಅಂತ ಕರೀತಾರೆ. ಈ ತತ್ವಾಭಿಮಾನಿ ದೇವತೆಗಳ ಅಂತರ್ಯಾಮಿಯಾಗಿದ್ದು ಜಾಗೃತ್ ಸ್ವಪ್ನ ಸುಷುಪ್ತಿ ಅವಸ್ಥೆಯಲ್ಲದೆ ಮಹಾಪ್ರಳಯ ಕಾಲದಲ್ಲಿಯೂ ಅಜ್ಞಾನಾದಿ ದೋಷರಹಿತರಾದಂತಹ ವಾಯುದೇವರು ಆಯಾ ತತ್ವಕ್ಕೆ ನಿಯಾಮಕರಾಗಿ ಅಂತಃ ಅಂತಃಪ್ರೇರಕರಾದುದರಿಂದ ಅವರೇ ಮುಖ್ಯ ದೇವತೆಗಳು. ಅನಿಮಿಷರ ಹೆಸರಿನಿಂದ ಕರೆಸುತ್ತಾ ಅಂತ ಹೇಳ್ತಾ ಇದ್ದಾರೆ. ಮುಂದೆ ವಾಯುದೇವರು ವನಜ ಸಂಭವನೆನಿಸಿ ಪದ್ಮಕಲ್ಪದಲ್ಲಿ ಪರಮಾತ್ಮನ ನಾಭಿಕಲ್ಪದಿಂದ ಅವತರಿಸಿ ಬ್ರಹ್ಮದೇವರು ಅಂತ ಅನಿಸಿಕೊಂಡು ಎಂಬತ್ತೇಳುವರೆ ವರ್ಷ ಬ್ರಹ್ಮಮಾನದಿಂದ, ನಮ್ಮ ಮಾನದಿಂದಲ್ಲ, ಬ್ರಹ್ಮಮಾನದಿಂದ ಎಂಬತ್ತೇಳುವರೆ ವರ್ಷದಲ್ಲಿ ಬ್ರಹ್ಮ ಪ್ರಳಯ ತನಕ ಸೃಷ್ಟ್ಯಾದಿ ವ್ಯಾಪಾರ ಮಾಡುವುದಕ್ಕೋಸ್ಕರ ಅವ್ಯಕ್ತ್ಯಾದಿ ಪೃಥ್ಯಂತರದಿ ಬ್ರಹ್ಮಾಂಡದವನ್ನು ಸೃಷ್ಟಿ ಮಾಡುವುದಕ್ಕೋಸ್ಕರ ಅವ್ಯಕ್ತ ತತ್ವ ಮೊದಲು ಮಾಡಿ ಪೃಥ್ವಿ ತತ್ವ ಪರ್ಯಂತ ಬ್ರಹ್ಮಾಂಡ ವ್ಯಾಪಾರಕ್ಕೋಸ್ಕರ ಇಪ್ಪತ್ನಾಲ್ಕು ತತ್ವಗಳು ತತ್ವ ನಿಯಾಮಕರಾಗಿರುವಂತಹ ದೇವತೆಗಳಲ್ಲಿರ್ಪ ಗುಣತ್ರಯ ವಿವರ್ಜಿತ ಪ್ರಕೃತಿ ಜನ ಸತ್ವಾದಿ ಗುಣ ಮೂರು ಗುಣದಿಂದ ದೂರರಾಗಿದ್ದಾರೆ ಇವರು. ಮಂಗಳ ಗುಣಕ್ರಿಯ ಸ್ವರೂಪ ಸಚ್ಚಿದಾನಂದ ಜ್ಞಾನಾನಂದ ರೂಪಿ ಪರಮಾತ್ಮನ ಅನಂತ ಗುಣಗಳನ್ನು, ಅನಂತ ರೂಪಗಳನ್ನು, ಅನಂತ ಕ್ರಿಯೆಗಳನ್ನು ಯಾವಾಗಲೂ ಉಪಾಸನೆ ಮಾಡ್ತಾ ಇರ್ತಾರೆ. ಮುಖ್ಯ ಉಪಾಸಕರು ಬ್ರಹ್ಮದೇವರು. ಅದೇ ದೇವತೆಗಳಿಗೆ ಹೇಳಿದ್ನಲ್ಲ, ಅನಿಮಿಷರು ಅಂತ ಕರೀತಾ ಇದ್ದಾರೆ. ಯಾಕೆ ಅಂತಂದರೆ ಒಂದು ಕ್ಷಣವೂ ಬಿಡದೆ ಆ ಪರಮಾತ್ಮನನ್ನು ಯಾವಾಗಲೂ ಧ್ಯಾನ ಮಾಡ್ತಾ ಇರ್ತಾರೆ. ಈ ರೀತಿಯಾಗಿ ಆ ಪರಮಾತ್ಮನನ್ನು ಧ್ಯಾನ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಮಹಿತ ರುಜುಗಣ ಕೊಂದೆ ಪರಮೋತ್ಸಾಹ ವಿವರ್ಜನವೆಂಬ ದೋಷವು ವಿಹಿತವೇ ಸರಿ ಇದನ್ನು ಪೇಳ್ದರೆ ಮುಕ್ತ ಬ್ರಹ್ಮರಿಗೆ. ಬಹುದು ಸಾಮ್ಯವು ಜ್ಞಾನ ಭಕುತಿಯು ದ್ರುಹಿಣ ಪದ ಪರ್ಯಂತ ವೃದ್ಧಿಯು ಬಹಿರುಪಾಸನೆ ಉಂಟ ನಂತರ ಬಿಂಬ ದರ್ಶನವೋ. ಮಹಿತ ಅಂದರೆ ಸಕಲ ರೋ ಸಕಲ ಲೋಕಗಳಲ್ಲಿರುವಂಥ ಸಕಲರಿಂದಲೂ ಪೂಜ್ಯರಾಗಿರುವಂತಹ ರುಜುಗಣಕ್ಕೆ ಜೀವಕೋಟಿಗಳಲ್ಲಿ ಉತ್ತಮರಾಗಿರುವಂತಹ ಅತಿರೋಹಿತ ಜ್ಞಾನವುಳ್ಳಂತಹ, ಯಾವಾಗಲೂ ಅತಿರೋಹಿತ ಜ್ಞಾನವುಳ್ಳಂತಹ, ಶುದ್ಧ ಸರಳವಾದ ಜ್ಞಾನವುಳ್ಳಂತಹ ರುಜುಗಣಗಳು ಇನ್ನೂರು ಗುಣ ಸಮೂಹ, ಇನ್ನೂರು ಜನ ಇದ್ದಾರೆ ಅವರ ರುಜುಗಣ ಸಮೂಹ. ಶುದ್ಧ ಜ್ಞಾನಿಗಳು. ರುಜುಗಣಕ್ಕೆ ಪ್ರ ಪರಮೋತ್ಸಾಹ ವಿವರ್ಜನ ಒಂದೇ ಅಂತ ಹೇಳ್ತಾ ಇದ್ದಾರೆ. ಸೃಷ್ಟ್ಯಾದಿ ಅಂದರೆ ಮುಕ್ತಿಯಲ್ಲಿ ಉಪಾಸನ ಮಾಡಿ ಯಾವಾಗಲೂ ಉತ್ಸಾಹದಿಂದ ಇರ್ತಾರೆ. ಮುಕ್ತ ಬ್ರಹ್ಮರಿಗೆ, ಸೃಷ್ಟಿಯಲ್ಲಿರುವ ರುಜುಗಣಿಗಳಿಗೆ ಸಾಮ್ಯವು ಬಂದೀತು ಅಂತ ಹೇಳಿ ಪರಮೋತ್ಸಾಹ ವಿವರ್ಜನ ದೋಷವಾದರು ರುಜುಗಳಿಗೆ ಯಾವ ದೋಷಗಳೂ ಇಲ್ಲ. ಏಕೆಂದರೆ ಮುಂದಿನ ನುಡಿಗಳಿಂದಲೇ ಹೇಳ್ತಾ ಇದ್ದಾರೆ, ರುಜುಗಳ ಜ್ಞಾನ, ಭಕ್ತಿ ಎಲ್ಲ ದ್ರೋಣ ಪರ್ಯಂತ ಅಂತಂದರೆ ಬ್ರಹ್ಮ ಪದವಿಯ ಪರ್ಯಂತ ಆ ರುಜುಗಣಗಳ ಅಂದರೆ ವಾಯು ಬ್ರಹ್ಮರ ಜ್ಞಾನ ಭಕ್ತ್ಯಾದಿಗಳು ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಸಾಧನ ಕ್ರಮದಲ್ಲಿ ಬಿಂಬದರ್ಶನದಲ್ಲಿ ಮಾತ್ರ ಅಭಿವೃದ್ಧಿ ಇದ್ದೇ ಇದೆ ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಎಂಬತ್ತೇಳುವರೆ ವರ್ಷ ಪರ್ಯಂತ ಉಪಾಸನೆ ಮಾಡಿ, ಅವ್ಯಕ್ತಾದಿ ಪೃಥ್ಯಂತ ಉಪಾಸನೆ ಮಾಡಿ ಎಂಬತ್ತೇಳುವರೆ ವರ್ಷ ಆದ ನಂತರ ಸೃಷ್ಟ್ಯಾದಿ ವ್ಯಾಪಾರ ರಹಿತರಾಗಿರುವಂತಹ ಬ್ರಹ್ಮದೇವರು ಸಕಲರಲ್ಲಿ ಬಿಂಬನನ್ನು ಸ್ವಯಂ ಬಿಂಬನಲ್ಲಿ ಐಕ್ಯವನ್ನು ಚಿಂತಿಸಿ ತಮ್ಮ ಬಿಂಬನನ್ನೇ ಉಪಾಸನೆ ಮಾಡ್ತಾ ಇರ್ತಾರೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಜ್ಞಾನರಹಿತ ಭಯತ್ವ ಪೇಳ್ವ ಪುರಾಣ ದೈತ್ಯರ ಮೋಹಕವು ಚತುರಾನನಗೆ ಕೂಡುವುದೇ ಮೋಹ ಜ್ಞಾನ ಭಯ ಶೋಕ. ಭಾನುಮಂಡಲ ಚಲಿಸದಂದದಿ ಚಲಿಸಿದಂದದಿ ಕಾಣುವುದು ದೃಗ್ದೋಷದಿಂದಲೇ ಶ್ರೀನಿವಾಸನ ಪ್ರೀತಿಗೋಸುಗ ತೋರ್ದನಲ್ಲದಲೇ. ಬ್ರಹ್ಮ ವಾಯುದೇವರು, ಮಹಾಲಕ್ಷ್ಮೀ ದೇವಿ ಅಂತೂ ಬಿಡ್ರಿ, ಬ್ರಹ್ಮವಾಯು, ಸರಸ್ವತಿ, ಭಾರತಿ ಈ ನಾಲ್ಕು ಜನರಿಗೆ ಅಜ್ಞಾನಾದಿ ಭಯಗಳು ಯಾವ ಕಾಲದಲ್ಲಿಯೂ ಇಲ್ಲವೇ ಇಲ್ಲ. ಆದರೆ ಇಲ್ಲಿ ಹೇಳ್ತಾ ಇದ್ದಾರೆ, ಜ್ಞಾನರಹಿತ ಈ ನಾಲ್ಕು ಜನರಿಗೆ ಜ್ಞಾನ ತಿರೋಧಾನ ಭಯತ್ವ ಅಂದರೆ ಅಂಜುವಿಕೆ, ಹೆದರುವಿಕೆ ಹೇಳುವಂತಹ ಪುರಾಣಗಳು ಇದು ದೈತ್ಯ ಮೋಹಕವಾಗಿದೆ. ದುಷ್ಟ ಜನರಾಗಿರುವಂತಹ ರಾಕ್ಷಸಾದಿಗಳಿಗೆ ಮೋಹ ಹುಟ್ಟಿಸುವುದಕ್ಕೋಸ್ಕರ ಹೇಳಿದ್ದಾರೆ. ಹೇಳಿ ಅವರಿಗೆ ವಾಯುದೇವರಲ್ಲಿ ಬ್ರಹ್ಮದೇವರಲ್ಲಿ ದ್ವೇಷವನ್ನು ಹುಟ್ಟಿಸಿ ಅವರನ್ನು ಅಧೋಗತಿಗೆ ತೆಗೆದುಕೊಂಡು ಹೋಗಲು ಹಾಗೆ ಮೋಹಕ ವಚನಗಳನ್ನು ಹೇಳಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಚತುರಾನನಿಗೆ ಅಂದರೆ ಬ್ರಹ್ಮದೇವರಿಗೆ ತಥಾ ವಾಯುದೇವರಿಗೆ ಮೋಹ, ಅಜ್ಞಾನ, ಭಯ, ಶೋಕ, ಮೋಹ, ಭ್ರಾಂತಿ, ಅಜ್ಞಾನ, ಅಂಜಿಕೆ ಇವು ಯಾವುವು ಎಂದಿಗೂ ಇಲ್ಲವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ದೋಷಗಳು ಅವರಲ್ಲಿ ಇಲ್ಲವೇ ಇಲ್ಲ. ದೃಗ್ದೋಷದಿಂದಲೇ ಅಂತಂತ ಹೇಳ್ತಾ ಇದ್ದಾರೆ. ಕಣ್ಣಿನ ದೋಷದಿಂದ ಭಾನುಮಂಡಲ ಅಂದರೆ ಸೂರ್ಯ ಮಧ್ಯಾಹ್ನಗತ ಸೂರ್ಯಮಂಡಲ ಕಿಂಚಿತ್ ಸ್ಥಿರವಾಗಿ ನಿಂತು ಮುಂದೆ ನೋ ಹೋಗುವಂತೆ ನೋಡುವರ ದೃಷ್ಟಿಯ ದೋಷದಿಂದ ಕಾಣಿಸ್ತೇ ಹೊರತು ಸೂರ್ಯಮಂಡಲ ಚಲಿಸುವಂತೆ ಕಾಣಿಸುವುದೇ ಹೊರತಾಗಿ ಸೂರ್ಯನ ಬಿಂಬಕ್ಕೆ ಮಧ್ಯಾಹ್ನ ಚಲನೆ ಇಲ್ಲವೋ ಅದರಂತೆ ಚತುರಾನನು ಬ್ರಹ್ಮದೇವರು ಶ್ರೀನಿವಾಸನ ಪ್ರೀತಿಗೋಸುಗ ತೋರ್ದನ ಪರಮಾತ್ಮನ ಪ್ರೀತಿಯನ್ನು ಪಡಿಸುವುದಕ್ಕೋಸ್ಕರ, ಅಜ್ಞಜರನ್ನು ಮೋಹಗೊಳಿಸುವುದಕ್ಕೋಸ್ಕರ ಹೀಗೆ ತೋರಿಸಿದ್ದಾರೆ ಹೊರತು ಬ್ರಹ್ಮ ವಾಯುಗಳಿಗೆ ಎಂದೂ ಯಾವ ಕಾಲಕ್ಕೂ ಅಜ್ಞಾನ ಭಯಗಳು ಇಲ್ಲವೇ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಎಂದೂ ಯಾವ ಕಾಲಕ್ಕೂ ಅವರಿಗೆ ಅಜ್ಞಾನ ಭಯ ದೋಷಾದಿಗಳು ಇಲ್ಲವೇ ಇಲ್ಲ. ಕಮಲ ಸಂಭವ ಸರ್ವರೊಳಗುತ್ತಮ ನೆನೆಸುವನು ಎಲ್ಲ ಕಾಲದಿ ವಿಮಲ ಭಕ್ತಿ ಜ್ಞಾನ ವೈರಾಗ್ಯಾದಿ ಗುಣದಿಂದ ಸಮಭ್ಯರ್ಥಿಕ ವಿವರ್ಜಿತನ ಗುಣರಮೆಯು ಮುಖದಿಂದರಿತು ನಿತ್ಯದಿ ದ್ಯುಮಣಿ ಕೋಟಿಗಳಂತೆ ಕಾಂಬನು ಬಿಂಬರೂಪವನು. ಕಮಲ ಸಂಭವ ಪರಮಾತ್ಮನ ನಾಭಿಕಮಲದಿಂದ ಹುಟ್ಟಿದಂತಹ ಬ್ರಹ್ಮದೇವರು ಸರ್ವರೊಳಗುತ್ತಮನೆಸು ಜೀವಕೋಟಿಯಲ್ಲಿ ಶ್ರೇಷ್ಠರಾಗಿದ್ದಾರೆ, ಸಕಲ ಜೀವಕೋಟಿಗಳಲ್ಲಿ ಶ್ರೇಷ್ಠರಾಗಿದ್ದಾರೆ. ಯಾಕೆ ಅಂತಂದರೆ ಎಲ್ಲ ಕಾಲದ ನಿರಂತರವಾಗಿ ವಿಮಲ ಸ್ವಚ್ಛವಾದ ನಿರ್ದೋಷವಾದ ಜ್ಞಾನಭಕ್ತಿ ವೈರಾಗ್ಯಾದಿ ಗುಣಗಳಿಂದ ಪರಮಾತ್ಮನಲ್ಲಿ ಹೆಚ್ಚಿನ ಸ್ನೇಹ ಮಾಡ್ತಾ ಇರ್ತಾರೆ. ಉತ್ತಮ ಜ್ಞಾನ ಇತರ ವಿಷಯಗಳಲ್ಲಿ ಉತ್ತಮ ಜ್ಞಾನ ಅವರಿಗಿದೆ ಪರಮಾತ್ಮ ವಿಷಯಕ್ಕೆ. ಇತರ ವಿಷಯಗಳಲ್ಲಿ ವಿರಕ್ತರಾಗಿ ಪರಮಾತ್ಮನ ಇಚ್ಛೆಯಂತೆ ವರ್ತನೆ ಮಾಡ್ತಾರೆ. ಆದ್ದರಿಂದ ವೈರಾಗ್ಯ ಮೊದಲಾದ ಶ್ರೇಷ್ಠ ಗುಣಗಳಿಂದ ಅವರು ಸರ್ವರೊಳಗೆ ಶ್ರೇಷ್ಠರಾಗಿದ್ದಾರೆ. ಆದರೂ ಸಮಭ್ಯಧಿಕ ವರ್ಜಿತನ ಸರಿಸಮಾನರು ಯಾರೂ ಇಲ್ಲದೇ ಇರುವಂತಹ, ಹೆಚ್ಚಿನವರೂ ಇಲ್ಲದೇ ಇರುವಂತಹ ಪರಮಾತ್ಮನ ಪರಮಾತ್ಮನ ಸರಿಸಮಾನರು ಯಾರೂ ಇಲ್ಲ, ಅವನಿಗೆ ಹೆಚ್ಚಿನಂತೂ ಇಲ್ಲವೇ ಇಲ್ಲ. ಇಂತಹ ಪರಮಾತ್ಮನ ಗುಣ ಜ್ಞಾನಾನಂದಾದಿ ಗುಣ ಅಂದರೆ ಜ್ಞಾನಾನಂದಾದಿ ಅನಂತ ಗುಣಗಳನ್ನು ರಮೆಯ ಮುಖದಿಂದ ಮಹಾಲಕ್ಷ್ಮಿಯಿಂದ ತಿಳಿದುಕೊಂಡು ಮಹಾಲಕ್ಷ್ಮೀ ದೇವರಿಗೆ ಉಪಯೋಗ ಅವರಿಗೆ ಉಪದೇಶ ಮಾಡ್ತಾಳೆ ಪರಮಾತ್ಮನ ಮಹಿಮೆಯನ್ನು, ಜ್ಞಾನಾನಂದಾದಿ ಅನಂತ ಗುಣಗಳನ್ನು ಉಪದೇಶ ಮಾಡ್ತಾಳೆ. ಅವರಿಂದ ತಿಳಿದುಕೊಂಡು, ಮಹಾಲಕ್ಷ್ಮೀ ದೇವಿಯಿಂದ ತಿಳಿದುಕೊಂಡು ನಿತ್ಯದೇ ನಿರಂತರದಲ್ಲಿ ತಮ್ಮ ತಾಯಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಯಿಂದ ಉಪದೇಶಿಸಿಕೊಂಡು ಅದನ್ನು ತಿಳಿದುಕೊಳ್ಳುತ್ತಾ ದ್ಯುಮಟಿ ಕೋ ದ್ಯುಮಣಿ ಕೋಟಿಗಳಂತೆ ಆಕಾಶಮಣಿ ಸೂರ್ಯ, ಕೋಟಿ ಅಂತ ಶಬ್ದ ಅಂದರೆ ಅನಂತ ಸೂರ್ಯ ಪ್ರಕಾಶದಂತೆ ತಮ್ಮ ಹೃದಯದಲ್ಲಿರುವಂತಹ ಬಿಂಬರೂಪವನ್ನು ಯಾವಾಗಲೂ ನೋಡ್ತಾ ಇರ್ತಾರೆ. ನೋಡ್ರಿ ಅವ್ರ ಮಹಿಮೆ ಎಷ್ಟಿರ್ಬೇಕು. ಯಾವಾಗಲೂ ಆ ಪರಮಾತ್ಮನ ರೂಪವನ್ನು ನೋಡ್ತಾ ಇರ್ತಾನೆ. ಆ ಪರಮಾತ್ಮನನ್ನು ಅನಂತ ಸೂರ್ಯರಿಗಿಂತ ಹೆಚ್ಚು ಪ್ರಕಾಶವಂತನಾಗಿದೆಯಪ್ಪ ಅಂತ ಹೇಳಿ ಅತ್ಯಂತ ಪ್ರಕಾಶಮಾನವಾಗಿರುವಂತಹ ಆ ಪರಮಾತ್ಮನ ರೂಪವನ್ನು ನೋಡ್ತಾ ಇರ್ತಾರೆ ಯಾವಾಗ. ಜ್ಞಾನ ಭಕ್ತ್ಯಾದ ಕೆಳಗುಣ ಚತುರಾನನೊಳಗಿಪ್ಪಂತೆ ಮುಖ್ಯ ಪ್ರಾಣನಲ್ಲಿ ಚಿಂತಿಪುದು ಕಿಂಚಿತ್ ಕೊರತೆಯಾಗೆ. ನ್ಯೂನ ರುಜುಗಣ ಜೀವರಲ್ಲಿ ಕ್ರಮೇಣ ವೃದ್ಧಿ ಜ್ಞಾನ ಭಕ್ತಿ ಸಮಾನ ಭಾರತಿ ವಾಣಿಗಳಲ್ಲಿ ಪದ ಪ್ರಮಯುಕ್ ಪದಪ್ರಯುಕ್ತ ಅಧಿಕ. ಜ್ಞಾನ ಭಕ್ತ್ಯಾದ ಕೆಳಗುಣ, ಜ್ಞಾನ ಭಕ್ತಿ ವೈರಾಗ್ಯ ಮೊದಲಾದ ಎಲ್ಲ ಗುಣಗಳು ಚತುರಾನನೊಳಗಿಪ್ಪಂತೆ ಚತುರ್ಮುಖ ಬ್ರಹ್ಮದೇವರಲ್ಲಿ ಇದ್ದಂತೆ ಮುಖ್ಯ ಪ್ರಾಣಲ್ಲಿ ಚಿಂತಿಪು ಮುಖ್ಯ ಪ್ರಾಣದೇವರಲ್ಲಿವೆ ಅಂತ ಹೇಳಿ ತಿಳಿದುಕೊಳ್ಳಬೇಕು. ಕಿಂಚಿತ್ ಕೊರತೆಯಾಗಿ ಅಂತ ಹೇಳ್ತಾರೆ. ಬ್ರಹ್ಮಪದ ವಾಯುಪದ ಇವುಗಳಲ್ಲಿ ವಾಯುಪದ ಸ್ವಲ್ಪ ಕಡಿಮೆಯಾಗಿದೆ ಬ್ರಹ್ಮಪದ. ಯಾಕೆಂದರೆ ಅವರು ಪದವಿಯಲ್ಲಿದ್ದಾರೆ, ಇವರು ಮುಂದೆ ಪದವಿಗೆ ಬರುವವರಿದ್ದಾರೆ. ಬಿಂಬ ಪ್ರಕಾಶ ದರ್ಶನ ಮಾತ್ರ ಬ್ರಹ್ಮದೇವರಲ್ಲಿ ಹೆಚ್ಚಾಗಿದೆ. ಇದರಂತೆ ರುಜುಗಣಗಳಲ್ಲಿ ಕ್ರಮೇಣ ಇದಾಗ್ತಾ ಇದೆ, ಕ್ರಮೇಣ ವೃದ್ಧಿ. ರುಜುಗಣಗಳಲ್ಲಿ ಮಾತ್ರ ಬಿಂಬ ದರ್ಶನ ಸಾಧನ ಕಲ್ಪ ಪ್ರಮಾಣದಿಂದ ಹೆಚ್ಚಿಗೆ ಹೆಚ್ಚಿಗೆ ಕಾಣಿಸ್ತಾ ಇದೆ. ಸಮಾನ ಭಕ್ತಿ ಜ್ಞಾನ ಅಂತ ಹೇಳ್ತಾ ಇದ್ದಾರೆ. ಭಕ್ತಿ ಜ್ಞಾನಾದಿಗಳಲ್ಲಿಯೂ ಜ್ಞಾ ಎಲ್ಲ ರುಜುಗಳಲ್ಲಿಯೂ ಇದೆ. ಇದರಂತೆ ವಾಣಿ ಭಾರತೀಯರಲ್ಲಿಯೂ ಇದೆ. ಈ ರೀತಿಯಾಗಿ ಚಿಂತನೆ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಬ್ರಹ್ಮವಾಯುಗಳಂತೆ ಸರಸ್ವತಿ ಭಾರತೀ ದೇವಿಯರು ಪದದ ಪ್ರಯುಕ್ತ ಸರಸ್ವತಿ ದೇವಿ ಸ್ವಲ್ಪ ಹೆಚ್ಚಾಗಿದ್ದಾಳೆ, ಪದದ ಇದರಿಂದ ಇವಳು ಕಡಿಮೆ ಆಗಿದ್ದಾಳೆ. ಇದನ್ನು ಸರಿಯಾಗಿ ತಿಳಿದುಕೊಂಡು ವಾಯು ಪದವಿಯಲ್ಲಿ ಬ್ರಹ್ಮ ಪದವಿಯಲ್ಲಿ ಇರೋದಕ್ಕಿಂತ ಕಿಂಚಿತ್ ನ್ಯೂನತೆ ಇದೆ ಅಂತ ಹೇಳ್ತಾರೆ ಕ್ರಮೇಣ ಅನ್ನುವ ಮಾತಿನಿಂದ. ಮುಕ್ತಿಯವರೆಗೆ ಅದು ಹೆಚ್ಚಾಗಿ ಬೆಳ್ಕೋತಾ ಹೋಗುತ್ತೆ, ಅಧಿಕವಾಗಿ ಹೋಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೌರಿ ಸೂರ್ಯನ ತೆರದಿ ಬ್ರಹ್ಮ ಸಮೀರ ಗಾಯತ್ರಿ ಗರೀರಳು ಅರಳಿ ತೋರುದು ಅಸ್ಪಷ್ಟ ರೂಪದಿ ಮುಕ್ತಿ ಪರ್ಯಂತ. ವಾರಿಜಾಸನ ವಾಯುವಾಣಿ ಭಾರತಿಗಳೇ ಮಹಾಪ್ರಳಯದೆ ಬಾರದ ಜ್ಞಾನಾದಿ ದೋಷವು ಹರಿಕೃಪಾಬಲದೆ.
ಮುಕ್ತಿ ಪರ್ಯಂತರವಾಗಿ, ಅಂದರೆ ಲಿಂಗಭಂಗವಾದ ನಂತರ ಪರಮಾತ್ಮನ ವಾಸುದೇವನ ಉದರ ಪ್ರವೇಶ ಐದ ನಂತರ ಪುನಃ ಹೊರಗೆ ಬಂದು ಸ್ವರೂಪಾನಂದ ಆವಿರ್ಭಾವವನ್ನು ಹೊಂದಿ ನಿಜಸ್ಥಾನವೈದುವಂತಹ ಪರಿಯ ಅಲ್ಲಿಯವರೆಗೂ ಬ್ರಹ್ಮ ಚತುರ್ಮುಖ ಬ್ರಹ್ಮದೇವರಿಗೆ, ಸಮೀರ ಅಂದರೆ ವಾಯುದೇವರಿಗೆ, ಮತ್ತು ಗಾಯತ್ರಿ ಅಂದರೆ ಸರಸ್ವತಿ ದೇವಿಯರಿಗೆ, ಮತ್ತು ಭಾರತೀ ದೇವಿಯರಿಗೆ, ಗಿರಿಗಳ ಗಿರಿಗಳು ವೇದ ಮಂತ್ರ ವಿಶಿಷ್ಟ ವೇದಾಭಿಮಾನಿಗಳಾದ ಭಾರತೀ ದೇವಿಯಲ್ಲಿ ಶ್ರೀ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಬ್ರಹ್ಮ ಬಾಯಿ ಗಾಯತ್ರಿಗಳಲ್ಲಿ ಸೂರ್ಯಪ್ರಕಾಶಂತೆ ಸ್ಪಷ್ಟ ರೂಪದಿಂದ ಇದ್ದಾನೆ. ವಾಯುಭಾರತಿಯಲ್ಲಿ ಸೌರಿ ಚಂದ್ರ ಪ್ರಕಾಶವ ಸೂರ್ಯನಿಗಿಂತಲೂ ಕಿಂಚಿತ್ ಅಸ್ಪಷ್ಟ ಪ್ರಕಾಶದಿಂದ ತಮ್ಮ ಹೃದಯಸ್ಥ ಬಿಂಬನಂತೆ ಇತರ ವೇದಾದಿ ನಿಯಾಮಕರಾಗಿರುವಂತಹ ನಿಯಮಾ ನಿಯಾಮಕನಾಗಿರುವಂತಹ ಬಿಂಬನನ್ನು ತತ್ವಾಭಿಮಾನಿ ದೇವತೆಗಳ ಬಿಂಬವನ್ನು ಸಹ ನೋಡ್ತಾರೆ. ತಮ್ಮ ಬಿಂಬವನ್ನಷ್ಟೇ ಅಲ್ಲ, ದೇವತೆಗಳ ಬಿಂಬವನ್ನು ಅವರು ನೋಡ್ತಾರೆ ಅಂತ ಹೇಳ್ತಾರೆ. ಈ ರಹಸ್ಯವನ್ನು ವ್ಯಾಸ ಸಿದ್ಧಾಂತ ಕೌಮುದಿಕಾರರು ಹೇಳಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ವಾರಿಜಾಸ್ ಅಂದರೆ ಕಮಲಾಸನಾಗಿರುವಂಥ ಬ್ರಹ್ಮದೇವರು, ವಾಯುದೇವರು ಪ್ರಾಣದೇವರು, ವಾಣಿ ಅಂದರೆ ಸರಸ್ವತಿ ದೇವಿಯ ಭಾರತೀ ದೇವಿ. ಈ ರೀತಿಯಾಗಿ ಈ ನಾಲ್ವರಿಗೆ ಹರಿಕೃಪಾಬಲದಿ ಬಿಂಬರಾಗಿರುವಂತಹ ಬಿಂಬರೂಪನಾಗಿರುವಂತಹ ಪರಮಾತ್ಮನ ಅನುಗ್ರಹ ವಿಶೇಷದಿಂದ ಮಹಾಪ್ರಳಯದಿ ಬಾರದ ಅಜ್ಞಾ ಜ್ಞಾನಾದಿ ದೋಷವು, ಅಂದರೆ ಬ್ರಹ್ಮದೇವರ ಎಂಬತ್ತೇಳುವರೆ ವರ್ಷದ ನಂತರ ಮಹಾಪ್ರಳಯವೆಂದರೆ ಸಮಸ್ತ ಜಗತ್ತೆಲ್ಲ ಮುಗುಳಿ ಹೋಗುವ ಸಮಯದಲ್ಲಿಯೂ ಈ ನಾಲ್ವರಿಗೆ ಬ್ರಹ್ಮ, ವಾಯು, ಭಾರತಿ, ಸರಸ್ವತಿಯರಿಗೆ ಅಜ್ಞಾನ ದೋಷಗಳು ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ. ಮಹಾಪ್ರಳಯ ವಿಶೇಷ ಕಾಲದಲ್ಲಿಯೂ ಪರಮಾತ್ಮನ ಅನುಗ್ರಹದಿಂದ ವಿಶೇಷವಾದ ಜ್ಞಾನದಿಂದ ಆ ಪರಮಾತ್ಮನ ವಿಶೇಷವಾದ ಲೀಲೆ ವ್ಯಾಪಾರಗಳನ್ನು ನೋಡುತ್ತಾ ಆ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ ಮಾಡ್ತಾ ಇರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಇದನ್ನು ಸರಿಯಾಗಿ ತಿಳ್ಕೊಳ್ರಿ ವಾಯು ಬ್ರಹ್ಮರ ಮಹಿಮೆಯನ್ನು. ನೂರು ವರ್ಷಾನಂತರದಲ್ಲಿ ಸರೋರು ಹಾಸನು ತನ್ನ ಕಲ್ಪದಲಾರು ಮುಕ್ತಿಯ ನೈದುವರು ಅವರವರ ಕರೆದೊಯ್ದು ಶೌರ್ಯಪುರದೊಳಗಿಪ್ಪ ನದಿಯಲ್ಲಿ ಕಾರುಣಿಕ ಸುಸ್ಸಾನ ನಿಜ ಪರಿವಾರ ಸಹಿತದಿ ಮಾಡಿ ಹರಿವುದರ ಪ್ರವೇಶಿಸುವ. ಸರೋರು ಹಾಸನ ಕಮಲದಲ್ಲಿರುವಂತಹ ಕಮಲಾಸನನಾಗಿರುವಂತಹ ಚತುರ್ಮುಖ ಬ್ರಹ್ಮದೇವರು ತಮ್ಮ ಸಾಧನವಾದ ಎಂಬತ್ತೇಳುವರೆ ವರ್ಷದ ನಂತರ ತಮ್ಮ ಆಯುರ್ಮಾನ ಹನ್ನೆರಡೂವರೆ ವರ್ಷ ಪ್ರಳಯಾನಂತರ ಹನ್ನೆರಡು ವರ್ಷ ಪ್ರಳಯ ನಂತರ ಪೂರ್ತಿಯಾದ ಮೇಲೆ ನೂರು ವರ್ಷದ ನಂತರ ಹೀಗೆ ಸುಖ ಪ್ರಾರಬ್ಧ ಕರ್ಮ ಭೋಕ್ತವ್ಯಾನಂತರದಲ್ಲಿ ಬ್ರಹ್ಮದೇವರು ಏನು ಮಾಡ್ತಾರೆ ಅಂದರೆ, ತನ್ನ ಕಲ್ಪದಲ್ಲಿ ಯಾರು ಮುಕ್ತಿಯನ್ನು ಹೊಂದಿದಾರೆಯೋ, ತನ್ನ ತಮ್ಮ ಬ್ರಹ್ಮಕಲ್ಪದಲ್ಲಿ ಯಾರ್ಯಾರು ತಮ್ಮ ಸಾಧನ ಪೂರ್ತಿ ಮಾಡಿ ಕೊಂಡು ಮುಕ್ತಿಗೆ ಹೋಗುವರಿರುವರೋ ಅವರವರ ಕೈದೊಯ್ದು ಅವರನ್ನು ಅವರವರು ಅಂತ ಹೇಳ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ ಶಾಸ್ತ್ರ ಹೇಳುತ್ತೆ, ಅವರು ಅಂತಂದರೆ ತೃಣಜೀವ ಆರಂಭಿಸಿ ತಾತ್ವಿಕರ ಪರ್ಯಂತವಾಗಿ, ಮತ್ತು ಅವರು ಅಂತಂದರೆ ತತ್ವಾಭಿಮಾನಿ ದೇವತೆಗಳ ಸಹ ತಮ್ಮ ಸಂಗಡ ಕರೆದುಕೊಂಡು ಹೋಗಿ ಶೌರಿಪುರದೊಳಿಪ್ಪ ನದಿಯಲ್ಲಿ, ಶೌರಿಪು ಶೌರಿ ಅಂತಂದರೆ ಶ್ರೀಕೃಷ್ಣ, ಶ್ರೀಕೃಷ್ಣ ಅವತರಿಸಿದಂತಹ ಶೌರಿಯಾದವರಲ್ಲಿ ಅವತರಿಸಿದಂತಹ ಶ್ರೀಕೃಷ್ಣನ ಪುರ ಅಂದರೆ ವೈಕುಂಠದಲ್ಲಿರುವಂತಹ ನದಿಯಲ್ಲಿ ಅಂದರೆ ವಿರಜಾ ನದಿಯಲ್ಲಿ, ವಿರಜಾ ನದಿಯಲ್ಲಿ ವೈಕುಂಠಪುರದಲ್ಲಿರುವಂತಹ ವಿರಜಾ ನದಿಯಲ್ಲಿ ಅತಾತ್ವಿಕರನ್ನು ಸ್ನಾನ ಮಾಡಿಸಿ ಲಿಂಗಭಂಗ ಮಾಡಿ ಬ್ರಹ್ಮಾಂಡ ಬಹಿರಾವಣ ಅವ್ಯಾಕೃತದಲ್ಲಿರುವಂಥ ವಿರಜಾ ನದಿಯಲ್ಲಿ ತಾತ್ವಿಕ ದೇವತೆಗಳನ್ನು ಕಾರುಣಿಕ ಕರುಣಾಳುವಾದಂತಹ ಬ್ರಹ್ಮದೇವರು ಸುಸ್ನಾನ ನಿಜವಾ ನಿಜ ಪರಿವಾರ ಸಹಿತದಿ ಮಾಡಿ, ಸಮೀಚೀನ ಸ್ನಾನ ಅಂತಂದರೆ ಪ್ರಕೃತಿ ಬದ್ಧ ಗುಣತ್ರಯಾತ್ಮಕವಾದಂಥ ಲಿಂಗದೇಹ ಬಿಡುಗಡೆಯೇ ಸಕಲ ಮೈಲಿಗೆ ದೂರವಾದ ಸ್ನಾನವನ್ನು ತನ್ನ ಪರಿವಾರ ಬಳಗ ಮುಕ್ತಿಯೋಗ್ಯರ ಸಂಗಡ ಮಾಡಿ ಲಿಂಗಭಂಗಾನಂತರ ಹರಿ ಉದರ ಪ್ರವೇಶಿಸುವ ವಾಸುದೇವ ನಾಮಕ ಪರಮಾತ್ಮನ ಹೊಟ್ಟೆಯಲ್ಲಿ ಎಲ್ಲರಿಂದ ಕೂಡಿ ಪ್ರವೇಶ ಮಾಡ್ತಾರೆ. ಬ್ರಹ್ಮ ಇದೇ ಬ್ರಹ್ಮದೇವರ ಕೊನೆಯ ಸಾಧನ ಪ್ರೀತ್ಯರ್ಥ ಸೇವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ವಿರಜಾ ನದಿಯಲ್ಲಿ ವಿರಜಾ ನದಿಯಲ್ಲಿ ಅತಾತ್ವಿಕರನ್ನು ಸ್ನಾನ ಮಾಡಿಸಿ ತಾತ್ವಿಕರೊಡನೆ ಅವ್ಯಾಕೃತ ಆಕಾಶಕ್ಕೆ ಹೋಗಿ ಬ್ರಹ್ಮಾಂಡದ ಹೊರದಲ್ಲಿರುವಂತಹ ವಿರಜಾ ನದಿಯಲ್ಲಿ ತಮ್ಮ ಪರಿವಾರ ಸಹಿತ ತಾವು ತಾತ್ವಿಕರೊಡನೆ ಸ್ನಾನ ಮಾಡ್ತಾರೆ ಅಂಥೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ನೋಡಿರಿ ಎಷ್ಟು ಸಾಧನೆ ಇದೆ. ಕಲ್ಪ ಸಾಧನ ಸಂಧಿ ಅಂತಲೇ ಸಾಧನದ ಹೆಸರು. ಅವರು ಎಷ್ಟೆಷ್ಟು ಸಾಧನ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಆ ಪರಮಾತ್ಮನ ಅನುಗ್ರಹ ಪಡಿತಾ ಇದ್ದಾರೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಈ ಮುಂದಿನದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.